ಗೋ ಸಾಗಾಣಿಕೆ ಮಾಡ್ತಾ ಇದ್ದ ಕಳ್ಳ ಖದೀಮರ ಬಂಧನ. ಬೊಲೆರೋ ಪಿಕಪ್ ವಾಹನದಲ್ಲಿ ಮೂಡಲಗಿ ಸಂತೆಯಿಂದ ಸಾಗಾಣಿಕೆ ಮಾಡ್ತಾ ಇದ್ದ ಬೊಲೆರೋ ಪಿಕಪ್ ವಾಹನವನ್ನ ಎಂಆರ್ ನ್ಯೂಸ್ ವಾಹಿನಿ ತಂಡದಿಂದ ಹಾಗೂ ಹಿಂದೂ ಕಾರ್ಯಕರ್ತರಿಂದ ಕಾರ್ಯಾಚರಣೆ ಮಾಡಲಾಯಿತು. ಮೂಡಲಗಿ ಸಂತೆಯಿಂದ ಗೋಕಾಕ್ ಕಡೆಗೆ ಸಾಗಿಸ್ತಾ ಇದ್ದ ಬೊಲೆರೋ ವಾಹನದಲ್ಲಿ 3 ಗೋವುಗಳು 1 ಹೋರಿಗಳನ್ನು ಸಾಗಿಸ್ತಾ ಇದ್ದ ವಾಹನವನ್ನು ತಡೆಗಟ್ಟುವಲ್ಲಿ ಎಂಆರ್ ನ್ಯೂಸ್ ತಂಡ ಹಾಗೂ ಹಿಂದೂಪರ ಸಂಘಟನೆಗಳ ಯುವಕರು ಯಶಸ್ವಿ ಕಾರ್ಯಾಚರಣೆ ಮಾಡಿದ್ದಾರೆ. ಸುಮಾರು ದಿನಗಳಿಂದ ಮೂಡಲಗಿ ಸಂತೆಯಿಂದ ಗೋವುಗಳನ್ನು ಗೋಕಾಕ ಮಾರ್ಗವಾಗಿ ಸಾಗಾಟ ಮಾಡ್ತಿದ್ರು. ಗೋಹತ್ಯೆ ಮಾಡ್ತಾ ಇರುವ ಖಚಿತ ಮಾಹಿತಿಯ ಮೇರೆಗೆ ಗೋಸಾಗಾಟ ವಾಹನವನ್ನು ತಡೆದು ಗೋರಕ್ಷಣೆ ಮಾಡಿದ ಎಂಆರ್ ನ್ಯೂಸ್ ವಾಹಿನಿ ತಂಡ ಹಾಗೂ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು. ಸಾಮಾಜಿಕ ಹೋರಾಟಗಾರ ಅಶೋಕ ಗಾಡಿವಡ್ಡರ್, ದುರ್ಗಪ್ಪ ಗಾಡಿವಡ್ಡರ್, ರವಿ ಗಾಡಿವಡ್ಡರ್, ವಿಠಲ್ ಗಾಡಿವಡ್ಡರ್ ಹಾಗೂ ಶ್ರೀರಾಮ್ ಸೇನೆ ಗೋಕಾಕ್ ತಾಲೂಕಾ ಶ್ರೀರಾಮ್ ಸೇನೆ ಅಧ್ಯಕ್ಷರಾದ ಸಂಜು ಬಾಗೇವಾಡಿಗು ಹಾಗೂ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಎಂಆರ್ ನ್ಯೂಸ್ ವಾಹಿನಿಗೆ ಸಹಕಾರ ನೀಡಿದರು. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿ ಅದೆಷ್ಟೋ ವರ್ಷಗಳು ಕಳೆದರೂ ಕೂಡ ರಾಜಾರೋಷವಾಗಿ ಗೋಹತ್ಯೆ ಮಾಡ್ತಾ ಇರುವುದು ದುರಂತದ ಸಂಗತಿ ಅಂತ ಬೇಸರ ವ್ಯಕ್ತಪಡಿಸಿದ ಸಾಮಾಜಿಕ ಹೋರಾಟಗಾರ ಅಶೋಕ ಗಾಡಿವಡ್ಡರ್, ಗೋಹತ್ಯೆ ಮಾಡಿದರೆ ಕಾನೂನಿನಲ್ಲಿ ಕಠಿಣ ಕ್ರಮ, ಶಿಕ್ಷೆ ದೊರಕ ರಹಿತ ಭಯವಿಲ್ಲದೆ ಮಾಡ್ತಾ ಇರುವುದು ಅಧಿಕಾರಿಗಳು ಕಣ್ಣಿದ್ದು ಕುರುಡುತನ ಪ್ರದರ್ಶನ ಮೆರ್ತಾ ಇರುವುದಕ್ಕೆ ಸಾಕ್ಷಿಯಾಗಿದೆ ಅಂತ ಶ್ರೀರಾಮ ಸೇನೆ ಅಧ್ಯಕ್ಷ ಸಂಜು ಬಾಗೇವಾಡಿ ಅವರು ಹೇಳಿದರು. ಇನ್ಮೇಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂತಹ ಕಳ್ಳ ಕದಿಮರ ಹೆಡೆಮುರಿ ಕಟ್ಟಲು ಮುಂದಾಗ್ತಾರನ್ನೋದನ್ನು ಕಾದು ನೋಡಬೇಕಾಗಿದೆ.
ಇವತ್ತು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ವಡರಟ್ಟಿ ಎನ್ನುವಂತ ಗ್ರಾಮದಲ್ಲಿ ಇವತ್ತು ವಡರಟ್ಟಿ ಎನ್ನುವಂತ ಗ್ರಾಮದಲ್ಲಿ ಏನು ಇವತ್ತು ಈ ಕಳ್ಳ ಕದೀಮನ ಒಂದು ಕಳ್ಳಾಟವನ್ನು ಇವತ್ತು ಯುವಕರು ಬಲೆ ಬೀಸಿರುವಂತಹ ಒಂದು ದೃಶ್ಯಾವಳಿಗಳನ್ನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಯುವಕರ ಜೊತೆ ಜೊತೆಗೆ ಇವತ್ತು ನೀವು ಶ್ರೀರಾಮಸೇನೆ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಅದ್ರ ಜೊತೆ ಜೊತೆಗೆ ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೂಡ ಆಗಿರ್ಬೋದು, ಎಲ್ಲರೂ ಇವತ್ತು ಈ ಏನು ಇವತ್ತು ಗೋಮಾತೆಯನ್ನ ಹತ್ಯೆಗೆ ಒಂದು ಏನು ಸಾಗಾಣಿಕೆ ಮಾಡ್ತಾ ಇರ್ತಕ್ಕಂಥ ವಾಹನವನ್ನ ಬಲೆ ಬೀಸಿರುವಂತಹ ಒಂದು ದೃಶ್ಯಾವಳಿಗಳನ್ನ ನೀವು ಇವತ್ತ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಇವಾಗ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಇವಾಗ ಏನು ಶ್ರೀರಾಮ್ ಸೇನೆ ಅಧ್ಯಕ್ಷರ ಬದಲು ಏನ್ ಹೇಳ್ತಾರೆ ಕೇಳಿ ನೋಡೋಣ. ಸರ್ ನಮಸ್ತೆ ರೀ. ಸರ್, ಇದು ಎಷ್ಟು ದಿವಸದಿಂದ ಇಲ್ಲಿ ಆಕ್ಟಿವಿಟಿ ನಡೀತಾ ಅಂತ ಅನ್ಸತ್ರಿ?
ಇದು ಭಾಳ ಸುಮಾರು ದಿವಸದಂತರ ನಡೀತೈತ್ರಿ, ನಡೀತಾ ಇದೆ.
ಹಾಂ
ಆದ್ರೆ ಯಾವುದೇ ಕಾರಣಕ್ಕಾಗಲಿ ಇವರು ಹಿಂದೂಗಳ ಕೈಯಾಗ ಡ್ರೈವಿಂಗ್ ಕೊಟ್ಟು ನಮ್ಮ ಗಾಡಿಗಳನ್ನ ಬಲೆ ಬೀಸಿ ತಾವು ಬಚಾವ್ ಆಗೋದಕ್ಕಾಗಿ ಸಾಕಷ್ಟು ದಿನ ನಂತರ ಇಲ್ಲಿ ರೋಡ್ನಾಗ ಹೊಕ್ಕಾವ ಅಂತೇಳಿ ಯುವಕರ ಕಣ್ಣಿಟ್ಕೊಂಡು ಕೂತಿದ್ರಿ.
ಹಾಂ ಹಾಂ ರೀ ಹಾಂ ಹಾಂ
ಆ ಕಾರಣಕ್ಕಾಗಿ ಯಾವತ್ತೂ ಇವ್ರದ್ದು ಕಣ್ ತಪ್ಪಿಸಿ ಇವ್ರು ಮರೆ ಮಾಚ್ಕೊಂಡು ನಾವು ವ್ಯಾಪಾರ ಮಾಡ್ತೀವೋ, ನಾವು ಕಸಾಯ ಖಾನೆಗೆ ಒಯ್ಯ ಐತಿಲ್ಲ, ನಾವು ರೈತರಿದೇವು ಅಂತೇಳಿ ಈ ದಿನನಿತ್ಯ ಇದನ್ನ ಹೇಳ್ಕೊತ ದಾಟಾತಿದ್ರು.
ಹಾಂ
ಇವತ್ತು ನಮ್ಮ ಉದಗಟ್ಟಿ ಗ್ರಾಮದ ಯುವಕರಾಗಲಿ, ವಡರಟ್ಟಿ ಗ್ರಾಮದವರಾಗಲಿ, ಎಲ್ಲ ಹಿಂದೂ ಪರ ಸಂಘಟನೆ ಹುಡುಗರಾಗಲಿ, ರಕ್ಷಣಾ ವೇದಿಕೆಯವರಾಗಲಿ ಹಿಡಿದ ಕೇಸಿಂದ ಕೇಳಿದಾಗ ಇವನ ತನ್ನ ಒಂದು ತಪ್ಪನ್ನು ಒಪ್ಕೊಂಡು ನಾನು ಎಲ್ಲಿ ಅಂತ ಇನ್ನೂ ಆದ್ರೂ ತಾನು ಬಾಯಿ ಬಿಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಆದ್ರೆ ಪ್ರತಿಯೊಬ್ಬರು ಎಲ್ಲ ಹಿಂದೂಗಳು ಏನಾಗಬೇಕೈತಿ, ಜಾಗೃತಿ ಆಗ್ಬೇಕಾಗೈತಿ. ಇದರಿಂದ ಈಗ ನಮ್ಮನ್ನ ಬಲಿಪಶು ಮಾಡಿ ನಮ್ಮ ತಾಯಿಯಾಗಿರ್ತಕ್ಕಂಥ ಗೋಮಾತೆಯನ್ನು ಇವತ್ತ ಕಸಾಯಖಾನೆ ಕೊಡಕ್ ನಮ್ಮಿಂತ್ರನ ಒಂದು ಅನೈತಿಕ ಚಟುವಟಿಕೆಯನ್ನು ಮಾಡಕ್ ಹಚ್ಚತ್ತಾರ ಇವರು.
ಹಾಂ ರೀ
ಆದ ಕಾರಣವಾಗಿ ನಮ್ಮ ಡ್ರೈವರ್ ಆಗಿರ್ಬೋದು, ಮೂಲತಃ ಇವರು ಯಾವ್ರಿ ನೀವು ಸಜ್ಜೆ ಆದವ್ರ ಗಾಡಿ ಹಿಂದೂ ಹೊಡೆದು, ಆದ್ರೆ ನಮ್ಮನ್ನ ಬಲಿಪಶು ಮಾಡಿ ನಮ್ಮನ್ನ ಒಂದು ಟಾರ್ಗೆಟ್ ಮಾಡ್ಕೊಂಡು ತಮ್ಮ ವ್ಯಾಪಾರವನ್ನು ಮುಂದುವರ್ಸ್ಕೊಂಡು ಹೊಂಟಿದಾರ.
ಬರ್ಲ ಗಾಡಿ ದಾಟ್ತೈತೆ. ನಾವು ನೋಡಲ್ಲಿ ಯಾವ ನಂಬರ್ ಹೇಳಿ ಗಾಡಿ ಏನು
ಆದ ಕಾರಣ ಎಲ್ಲಾ ಹಿಂದೂಗಳ ಜಾಗೃತಿ ಆಗಿ ಗೋಮಾತೆ ಅನ್ನುವಂಥ ಒಂದು ರಕ್ಷಿಸುವಂತದ್ದು ಒಂದು ಕೆಲಸ ಆಗ್ಬೇಕು ಮುಂದಿನ ದಿನಮಾನದೊಳಗ.
ಅವ್ರಿಗೆಲ್ಲ ಇದನ್ ಮೀಟಿಂಗ್ ತಗೊಂಡು ಹೇಳಿದಾರೆ ಎಲ್ಲ.
ಇದೇ ರೀತಿ ಯಾವುದೇ ಒಂದು ವೆಹಿಕಲ್ಗಳು ಹೊಂಟಿದ್ರೆ ಚೆಕ್ ಮಾಡುವಂತದ್ದು ಪರಿಸ್ಥಿತಿ ಈಗಾಗಲೇ ನಮ್ಮ ಇಲ್ಲಿ ಯುವಕರು ಮಾಡ್ತಿದ್ದಾರೆ ಎಲ್ಲ ಕಡೆ. ಆದ ಕಾರಣ ಮುಂದಿನ ದಿನಮಾನದಾಗ ಈ ರೀತಿ ಯಾವುದೂ ಆಗಬಾರ್ದು. ಇವ್ರಿಗೆ ಕಠಿಣ ಒಂದು ಕಾನೂನು ಮುಖಾಂತರ ಒಂದು ಕಠಿಣ ಕ್ರಮವನ್ನ ಜರುಗಿಸ್ಬೇಕಂತ ತಮ್ಮಲ್ಲಿ ಕೇಳ್ಬೇಕು.
ಹಿಂದೂ ಏನು ಇವತ್ತು ಹಿಂದೂಗಳಿಂದ ಹಿಂದೂಗಳಿಗೆ ಮೋಸ ಆಗ್ತಿರ್ತಕ್ಕಂಥ ಒಂದು ದೃಶ್ಯಾವಳಿಗಳನ್ನ ಏನು ಇವತ್ತು ಸಂಜು ಬಾಗೇವಾಡಿ ಅವರು ನಿಮ್ಮ ಮುಂದೆ ವಿವರಣವಾಗಿ ಹೇಳಿದಾರ. ಅದ್ರ ಜೊತೆ ಜೊತೆಗೆ ಇವತ್ತೇನು ರಕ್ಷಣಾ ವೇದಿಕೆ ಅಧ್ಯಕ್ಷರು ಕೂಡ ಇಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದಾರೆ. ಅವ್ರು ಏನ್ ಹೇಳ್ತಾರೆ ಕೇಳಿ ನೋಡೋಣ. ಸರ್ ನಮಸ್ತೆ ರೀ.
ಅಶೋಕ್ ಗಾಡಿ ಸರ್, ಏನಾಗ್ತದೆ ಅಂದ್ರೆ ಇವರು ಡ್ರೈವರ್ಗಳು ಒಬ್ಬ ರೈತನ ಕುಣಿಸ್ಕೊಂಡ ಕಸಾಯಖಾನೆಗೆ ಉಳಿಯುವಾಗ ಇಲ್ಲಪ್ಪ ನಾವು ರೈತರು, ನಾವು ರೈತರು, ನಾವು ರೈತರು, ಸಂತ್ಯಾಗ ತುಂಬ್ತವ್ರು, ಮನ್ಯಾಗ ತುಂಬ್ತವ್ರು, ಏನು ಗೊತ್ತಿಲ್ಲ ಸರ್. ಒಟ್ಟು ಕಸಾಬರ್ ಬಂದು ಮನಿವರೆಗೆ ಖರೀದಿ ಮಾಡ್ತಾರೆ. ಇದು ಮೂಲ ಕಾರಣ ರೈತರ ಹೆಸರು ಹೇಳ್ಕೊಂಡ ಇವರು ಸಾಗಾಣಿಕೆ ಮಾಡತ್ತಾರೆ. ಮೊದಲನೇದಾಗಿ ನಿಮ್ಮ ಹೆಸರೇನಪ್ಪ? ಮಲ್ಲಪ್ಪ ಅಂತ ಸರ್. ಇವರು ಸರ್ ಸುಮಾರು ಜನ ಅದಾರ. ಒಂದ ಗಾಡಿ ಅಂತಲ್ರಿ, ಒಂದು ನಮ್ಮ ಮೂಡಲಗಿ ತಾಲೂಕು ಇರ್ಬೋದು, ಗೋಕಾಕ್ ತಾಲೂಕು ಸರ್, ಒಂದು 200 ಗಾಡಿ ಇರ್ಬೋದು. ಇವರು ಡೈಲಿ ರಾಜ ರೋಜ್ ಸರ್ ಡೈಲಿ ಹೋಗ್ತಾರ. ಕಾರಣ ಏನಪ್ಪಾ ಅಂದ್ರ ನಾವು ರೈತರು. ಒಬ್ಬ ಹಸಿರು ಟ್ಯಾವೆಲ್ ಹಾಕೊಂಡು ಕುತ್ಕೊಂಡು ಹೋಗ್ತಾರ, ಗಾಡಿ ಮೇಲೆ ಕುತ್ಕೊಂಡು ಹೋಗ್ತಾರೆ. ತುಂಬಾ ಟೈಮ್ ಪಾಸ್. ಅವ್ರು ರೈತರಲ್ಲ ಸರ್, ಅವರು ಪ್ರಾಮಾಣಿಕ ರೈತರು ಪಾಪ ಅಲ್ಲ ಇಲ್ಲ. ಇವ್ರು ಕದ್ದ ಕಲಿಮೂರು ಸರ ಆ ಸಾಗಾಣಿಕೆ ಮಾಡ್ಬೇಕಂದ್ರ ನಮ್ಗೆ ನಾಟಕ ಮಾಡತ್ತ ಸರ್. ಅವ್ರು ನಾವು ಒಬ್ಬ ರೈತ, ಇದೇ ಇವನ ಅಂದ ಸರ್, ನಾನು ಒಬ್ಬ ರೈತ, ನಾನು ಒಬ್ಬ ರೈತ, ರೈತನ ಗಾಡಿ ಹಂಗೆ ತೆಗಿತಾರೆ ಅಂತ ಕೇಳ್ತಾರೆ. ಆದ್ರೆ ಇವ್ರು ರೈತ ಅಲ್ಲ ಸರ್, ಕದ್ದ ಕಲಿಮರ ಇದೇ ಸರ್ ನಡೀತಾ ಇರೋದು. ಇದು ಕಸಾಬ ಗಾಡಿ ಒಂದು ಇಂಥವ್ರನ್ನ ಒಟ್ಟು ಸರ್ ಕಡಿಬೇಕು. ನಮ್ಮ ಸಂಘಟನೆ ಎಲ್ಲರೂ ಕೂಡಿ, ನಾವು ಯುವಕರೆಲ್ಲರೂ ಕೂಡಿ ಸರ್ ಒಂದಾಗಿದ್ದು, ನಾವು ಹಿಂದೂಗಳು ಇಂಥವ್ರನ್ನ ಗಾಡಿ ಸುಡಬೇಕು ಒಂದು, ಇಲ್ಲ ಇವರು ಸುಡಬೇಕು ಒಂದು, ನಾವೆಲ್ಲರೂ ಒಕ್ಕಟ್ಟಾಗಿದ್ರಪ್ಪ. ಜೈ ಶ್ರೀರಾಮ್.
ಎಸ್ ಅಲ್ ರೈಟ್. ಇವತ್ತೇನು ಅಶೋಕ್ ಅವ್ರು ಹೇಳ್ತಕ್ಕಂಥ ಮಾತನ್ನು ಕೇಳಿದ್ರೆ ನೀವು, ರೈತರ ಹೆಸರಲ್ಲಿ ಮೋಸ ಮಾಡ್ತಿರ್ತಕ್ಕಂಥ ರೈತರನ್ನ ಕುಣಿಸ್ಕೊಂಡು ಇವತ್ತು ನಿಜವಾದ ರೈತರೇ ಅಲ್ಲ ಅವರು, ನಿಜವಾದ ರೈತರನ್ನ ಬಿಸಾಕ್ಬಿಟ್ಟು ಇವರೇನೋ ದೋ ನಂಬರ್ ರೈತರನ್ನ ಇವತ್ತು ಸೃಷ್ಟಿ ಮಾಡಿಕೊಂಡು ಆ ದೋ ನಂಬರ್ ರೈತರ ಕಡೆಯಿಂದ ಇವತ್ತು ಈ ದೋ ನಂಬರ್ ದಂಧೆ ನಡೆಸ್ತಾ ಇರುವಂತಕ್ಕಂಥ ಎಲ್ಲಾ ಮಾತುಗಳನ್ನ ಕೇಳಿದ್ರಿ. ಎಲ್ಲಿ ತಂದಿಲ್ಲಪ್ಪ ಇದನ್ನ? ಮೂಡ್ಲಿಪೇಟೆಗ. ಮೂಡ್ಲಿಪೇಟೆ ಯಾವಾಗ ನಡೀತೈತೆ? ರವಿವಾರ ನಡೀತೈತೆ, ಶನಿವಾರ ನಡೀತೈತೆ? ಶನಿವಾರ ದನ ಕೊಡ್ತೈತಿ. ಮೂಡ್ಲಿಪೇಟೆ ಒಳಗ ರವಿವಾರ ಕೊಡುತ್ತೆ ಅನ್ನೋದನ್ನ ಜಗತ್ತಿಗೆ ಗೊತ್ತಿರುವಂತ ವಿಷಯ. ಶನಿವಾರ ಕೊಡ್ತಾನಂತ ನೀವು ಹೇಳಕತ್ತೀರಿ. ಶನಿವಾರ ಇವತ್ತು ದನಗಳು ಕುಡಿರ್ತಾವಲ್ಲಿ, ಈಗ ಹೋಗಿ ನೋಡ್ಬೋದಾ? ಈಗ ಹೋಗಿ ನೋಡಿ ದನಗಳು ಇರ್ತಾವ್ರ ಅಲ್ಲಿ? ಕೊಟ್ಟವ್ರ ಯಾರು?
ಸರಿ ಕಬ್ಬು ಬರ್ತೈತಿ ಒಂದಿಟ.
ಯಾವ ಊರವ್ರ ರೈತರು? ಮೂಡ್ಲಿ ಅವ್ರ ಕೊಟ್ರ ಮೂಲ್ಯ ರೈತರದಾರು. Yes, all right. ಇವನ್ ಕಥೆಯನ್ನ ಕೇಳಿದ್ರಲ್ಲ ನೀವು, ರೈತರು ಕೊಟ್ಟರು ಅನ್ನುವಂಥ ಕಥೆಗಳನ್ನ ಕಾಗಕ್ಕ ಗೂಪಕ್ಕನ ಕಥೆಗಳನ್ನ ಕಟ್ತಾನೆ. ಯಾವ ರೀತಿ ಕತೆ ಕಟ್ತಾನೆ ಅಂತ ಕೇಳಿದ್ರೆ, ಇದು ರೈತರು ಕೊಟ್ಟಿರ್ತಕ್ಕಂಥ ಮಾಲು ಅಂತ ಹೇಳ್ತಾನೆ. ರೈತರು ಅದು ಇವತ್ತು ಶನಿವಾರ ಅಂತ ದಿನಗಳಲ್ಲಿ ರೈತರಲ್ಲಿ ಹೆಂಗ್ ಬಂದ್ರು, ರೈತರು ಹೆಂಗ್ ಸೃಷ್ಟಿಯಾದ್ರು ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತಿನ ನಮ್ಮ ಇಲಾಖೆಯವರು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರ. ಅದ್ರ ಬಗ್ಗೆ ಮಾಹಿತಿಯನ್ನ ತಲೆ ಬೀಸುವಂತ ವ್ಯವಸ್ಥೆವನ್ನ ಇವತ್ತಿನ ಇಲ್ಲಿ ಸ್ಥಳೀಯ ಪೊಲೀಸರು ಮಾಡ್ತಾರ. ಅವ್ರು ಯಾವ ರೀತಿಯ ತನಿಖೆ ಮಾಡ್ತಾರ, ಯಾವ ರೀತಿ ಬಲೆ ಬೀಸ್ತಾರ ಅನ್ನೋದನ್ನ ಕಾಯ್ದು ನೋಡೋಣ. ಅಲ್ಲಿವರೆಗೆ ಈಗ ಏನು ಹಿಂದ್ಗಡೆ ಯಾವ ರೀತಿ ಆಕಳುಗಳನ್ನ ತುಂಬಿದಾನ, ಎಂತ ಆಕಳುಗಳನ್ನ ತುಂಬಿದಾನ ಅನ್ನೋ ದೃಷ್ಟಾಂತ ತೋರಿಸ್ತಾ ಹೋಗ್ತೀನಿ.
ಅಲ್ಲಿ ಹಿಂದೆ ನೋಡೋಣ ಬರ್ರಿ ಎಲ್ಲಾರು ಇಲ್ಲಿ ಒಂದ್ ಇಬ್ಬರು ಮೂರು ಮಂದಿ
ಸ್ಟಾಪ್.
ಸ್ಟಾಪ್ ಮಾಡ್ರಿ.
ರೈಟ್, ರೈತನ ಹೆಸರಲ್ಲಿ ನಡೀತಾ ಇದೆ ಬಹುದೊಡ್ಡ ಮೋಸ ಅನ್ನುವಂತ ಒಂದು ವಿಷಯವನ್ನು ಇವತ್ತು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದೇನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ನೋಡ್ತಿರ್ಬೋದು ನೀವು, ಇದು ರೈತರ ಹೆಸರಲ್ಲಿ ನಾವು ರೈತರು ರೈತರಿಗೆ ಹೋಯ್ತಾ ಇದೀವಿ ಅನ್ನುವಂತ ಒಂದು ಹೆಸರನ್ನು ಹೇಳ್ಕೊಂಡ್ಬಿಟ್ಟು ಇವರು ಜನರಿಗೆಲ್ಲ ಮೋಸ ಹೊಡಿತಾ ಇದ್ದಾರೆ. ಜೊತೆ ಜೊತೆಗೆ ಇವತ್ತೇನು ಗೋಮಾತೆ ಇದ್ದಾಳೋ, ಗೋಮಾತೆಯನ್ನ ಹತ್ಯೆಗೈಯುತ್ತಕ್ಕಂತ ಈ ನಕಲಿ ರೈತರ ಒಂದು ಸ್ಟೋರಿಯನ್ನು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಿರ್ಬೋದು ಹೆಂಗ್ ಹಿಡಿದಾರೆ ಅಂತ ನೋಡಿ. ಇದೆಲ್ಲ ಗೋಮಾತೆಯನ್ನು ಹೇರ್ಕೊಂಡ್ಬಿಟ್ಟು ಇವರು ನಾವು ರೈತರಿಗೆ ಹೋಗ್ತಾ ಇದ್ದೀವಿ, ರೈತರ ಮಾಲಿದು, ರೈತರಿಗೆ ಕಳಿಸ್ತೀವಿ ಅನ್ನುವಂತ ಒಂದು ಮೋಸದ ಒಂದು ದಂಧೆಯನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ನಡೀತಕ್ಕಂಥ ರಾಜ್ಯಾರೋಷವಾಗಿ ನಡೀತಕ್ಕಂಥ ಒಂದು ದಂಧೆ ಇದು. ಇದು ಸತತವಾಗಿ ನಡೀತಾ ಇರುತ್ತೆ. ಇದು ನಡುವರು ಸಹಿತ ಇಲ್ಲಿ ಇಲಾಖೆಯವರು ಯಾರು ಇದ್ರ ಬಗ್ಗೆ ಗಮನ ಹರಿಸಲ್ಲ. ಎಲ್ಲಾ ಇಲಾಖೆಯವರು ಇದ್ದಾರೆ, ಹೆಸರಿಗಷ್ಟೇ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇದ್ದಾರೆ ಇಲಾಖೆಯವರು. ಇಲಾಖೆಯವರು ಎಚ್ಚೆತ್ತುಕೊಂಡ್ರೆ ಇಂಥ ನಾಲಾಯಕರಿಗೆ ಇಂಥ ಕೆಲಸಗಳನ್ನ ಮಾಡೋದಕ್ಕೆ ಯಾವುದೇ ರೀತಿ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ನಮ್ಮ ಯುವಕರೆಲ್ಲ ಸ್ಪಷ್ಟೀಕರಣ ಪಡಿಸ್ತಾ ಇದ್ದಾರೆ. ಜೊತೆಗೆ ಇವತ್ತು ಏನು ಇಲ್ಲಿ ಏನು ಗೋ ಹತ್ಯೆ ನಿಷೇಧ ಆಗಿ ಅದೆಷ್ಟೋ ವರ್ಷಗಳು ಕಳೆದೋಗಿದೆ. ಅದೆಷ್ಟೋ ವರ್ಷ ಕಳೆದೋದ್ರ ಸಹಿತ ಇವರು ರಾಜ್ಯಾರೋಷವಾಗಿ ಇವರ ದಂಧೆಯನ್ನು ನಡೆಸ್ತಾನೆ ಇರ್ತಾರೆ. ಇವ್ರ ದಂಧೆ ರಾಜ್ಯಾರೋಷವಾಗಿ ನಡೀತಾ ಇರುತ್ತೆ. ಇವರು ದಂಧೆಯಲ್ಲಿ ಆಕ್ಟಿವ್ ಆಗಿ ಬಂದ್ಬಿಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಇವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಯಲ್ಲಿ ಇವರು ದಂಧೆಯನ್ನು ನಡೆಸ್ತಾ ಇರ್ತಾರೆ. ಕ್ಯಾಮ್ರಾ ಪರ್ಸನ್ ಚಂದ್ರು ಜೊತೆ ರವೀಂದ್ರ ದೊಡ್ಮನಿ, ಬ್ಯೂರೋ ರಿಪೋರ್ಟ್, ಬೆಳಗಾವಿ.
ರವಿ ಧರ್ಮನ ನಾನು ಸೈಡರ್ ಬರ್ರಿ, ಕಡೆ ಎಲ್ಲಾರು ಬರ್ರಿ.
ಸರಿ ಅಣ್ಣ, ಸರಿ, ಎಲ್ಲಾರು ಸ್ವಲ್ಪ ಹಾಗೆ ಬರ್ರಿ.
ಸರಿ, ಕಸಾಬರ್ ಹೊಂಟ ಬಿಡ್ರಿ ಗಾಡಿ.
ಸರಿ ಸರಿ ಅಣ್ಣ.
ನಡಿ.